ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತು ಇಪ್ಪತ್ತೊಂದನೇ ಕಂತು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣ ಸೊ ಈಗಾಗಲೇ ಜಮಾ ಆಗ್ಬಿಟ್ಟಿದೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳ್ಬಿಟ್ಟಿದ್ದಾರೆ. ಸೊ ಇದನ್ನ ಸಾಕಷ್ಟು ಜನ ಏನ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮೂಲಕ ಕೇಳ್ತಾ ಇದ್ದೀರಾ. ಹಾಗೇನೆ ಸೊ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ ಅನ್ನು ಕೂಡ ಶೇರ್ ಮಾಡಿದ್ದೆ ನಿಮ್ಮೆಲ್ಲರ ಜೊತೆಗೆ. ಸೊ ಈ ಕಾಂಟ್ಯಾಕ್ಟ್ ನಂಬರ್ ಏನಂತ ಅಂದ್ರೆ, ಯಾರಿಗಾದ್ರು ಸೀರೆಗಳಿಗೆ ತಗೊಳ್ಲಿಕ್ಕೆ ಇಂಟ್ರೆಸ್ಟ್ ಇದೆ, ದಯವಿಟ್ಟು ಆ ನಂಬರ್ಗೆ ವಾಟ್ಸಾಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಅಂತ. ಆದ್ರೆ ತುಂಬಾ ಜನ ಕಮೆಂಟ್ ಮಾಡ್ತಿರೋದೇನಂದ್ರೆ, ಸೊ ನಮ್ ಗೃಹ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಮೇಡಮ್ ಅಂತ ಫೋನ್ ಮೇಲೆ ಫೋನ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ನಿಮ್ಗೆ ಖಂಡಿತವಾಗ್ಲೂ ಹಣ ಬರತ್ತೆ. ತುಂಬಾ ಜನ ಇನ್ನೊಂದಿಷ್ಟು ಜನ ಏನ್ ಮಾಡಿದೀರಾ ಅಂದ್ರೆ, ಸೊ ನಮ್ಗೆ ಆರನೇ ಕಂತಿನ ತನಕ ಹಣ ಕರೆಕ್ಟಾಗಿ ಬಂತು, ಎಂಟನೇ ಕಂತಿನ ತನಕ ಹಣ ಕರೆಕ್ಟಾಗಿ ಬಂತು, ಆಮೇಲೆ ಗೃಹಲಕ್ಷ್ಮಿ ಯೋಜನೆ ಹಣ ಸರಿಯಾಗಿ ಬಂದಿಲ್ಲ, ಯಾಕೆ ಬಂದಿಲ್ಲ, ಸರಿಯಾಗಿ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿದ್ಯಾ ಅಥವಾ ಬಿಡುಗಡೆ ಆಗಿಲ್ವಾ, ಮತ್ತೆ ಯಾವತ್ತು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಅಪ್ಡೇಟ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ತ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ ಫ್ಯಾಷನ್ ಸ್ಯಾರೀಸ್ ಅನ್ನೋ ಪೇಜನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ತುಂಬಾನೇ ಚೆನ್ನಾಗಿದೆ ಸ್ಯಾರಿಗಳು, ಅದರಲ್ಲೂ ಕೂಡ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಹೆಣ್ಮಕ್ಳಿಗೆ ಸ್ಯಾರಿ ಅಂದ್ರೆ ತುಂಬಾನೇ ಇಷ್ಟ. ದಯವಿಟ್ಟು ಈ ಸೀರೆಗಳನ್ನ ಪರ್ಚೇಸ್ ಮಾಡಿ. ಒಳ್ಳೆಯ ಕ್ವಾಲಿಟಿ ಹಾಗೆಯೇ ಕ್ವಾಂಟಿಟಿ ಇರುವಂತಹ ಸ್ಯಾರಿಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತಿನ ವಿಚಾರವನ್ನ ನಾನು ಹೇಳಿದರೆ, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತು ಕಂತಿನ ಹಣವನ್ನ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಪಡ್ಕೊಂಡಿದ್ದಾರೆ. ಸೊ ಇಲ್ಲಿ ಕೆಲವರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಆರನೇ ಕಂತ್ ತನಕ ಹಣ ಕರೆಕ್ಟಾಗಿ ಬಂದಿದೆಯಂತೆ, ಆಮೇಲೆ ಹಣ ಕರೆಕ್ಟಾಗಿ ಬಂದಿಲ್ಲ. ಇನ್ ಕೆಲವ್ರು ಹೇಳ್ತಿದ್ದಾರೆ ನಮ್ಗೆ ಹತ್ತನೇ ಕಂತ್ ತನಕ ಕರೆಕ್ಟಾಗಿ ಬಂತು, ಆಮೇಲೆ ಹಣನೇ ಸರಿಯಾಗಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಕೆಲವರು ಒಪಿನಿಯನ್ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಏನ್ ಕಮೆಂಟ್ ಮಾಡಿದ್ದಾರೆ, ನೀವು ನನ್ನ ಹಿಂದಿನ ವಿಡಿಯೋಗಳನ್ನ ಚೆಕ್ ಮಾಡ್ಬೋದು, ಇಪ್ಪತ್ತನೇ ಕಂತ್ ತನಕ ನಮ್ಗೆ ಹಣ ಬಂದಿದೆ, ಟೋಟಲ್ ಆಗಿ ನಲ್ವತ್ತು ಸಾವಿರ ಹಣ ನಮ್ಗೆ ಸಿಕ್ಕಿದೆ ಅಂತ ಕೂಡ ಒಂದು ಹೇಳ್ತಾ ಇದ್ದಾರೆ. ಏನಂತ ಅಂದ್ರೆ ನಮ್ಗೆ ಬಂದಿದೆ, ನಮ್ಗೆ ಖುಷಿ ಆಗಿದೆ, ಇಪ್ಪತ್ತನೇ ಕಂತ್ ತನಕ ಬಂದಿದೆ ಅಂತ. ಸೊ ನಲವತ್ತು ಸಾವಿರ ನಮ್ಗೆ ಸಿಕ್ಕಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಕೆಲವ್ರು ಏನ್ ಹೇಳ್ತಾ ಇದ್ದಾರೆ, ಸೊ ನಮ್ಗೆ ಆರನೇ ಕಂತಿಗೆ ಯಾಕೆ ಕ್ಯಾನ್ಸಲ್ ಆಯ್ತು, ಎಂಟನೇ ಕಂತಿಗೆ ಕ್ಯಾನ್ಸಲ್ ಆಗ್ಬಿಟ್ಟಿದೆ. ನೋಡಿ ಸ್ನೇಹಿತರೆ, ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ರೆ ನಿಮ್ಗೆ ಖಂಡಿತ ಹಣ ಬರಲ್ಲ, ಅಥವಾ ನಿಮ್ಮ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿದ್ರೆ, ಸೊ ನೀವೇನಾದ್ರು ಗೊತ್ತಿಲ್ಲದೆ ಅರ್ಜಿಯನ್ನು ಹಾಕಿದ್ದು ಅಥವಾ ಗೊತ್ತಿದ್ದು ಗೊತ್ತಿದ್ದು ಅರ್ಜಿಯನ್ನು ಹಾಕಿದ್ರೆ ನಿಮಗೆ ಸರ್ಕಾರನೇ ಅದು ಕ್ಯಾನ್ಸಲ್ ಮಾಡುತ್ತೆ. ಸೊ ಅರ್ಜಿಯನ್ನು ಹಾಕೋ ಟೈಮಲ್ಲಿ ಕೂಡ ರೂಲ್ಸ್ ಅನ್ನು ತಂದಿದ್ರು, ಆದ್ಮೇಲೆ ಅರ್ಜಿಯನ್ನು ಹಾಕಿದ ನಂತರನೂ ಕೂಡ ಇದನ್ನ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದೆ ಸರ್ಕಾರ. ಸೊ ನೀವು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಯಾರು ಹಾಕಿ ನೀವು ಈಗ ಟ್ಯಾಕ್ಸ್ ಪೇ ಮಾಡಿರ್ತೀರೋ ಅಂಥವ್ರದ್ದು ಸರ್ಕಾರನೇ ಕ್ಯಾನ್ಸಲ್ ಮಾಡಿರುವಂಥದ್ದು. ಇನ್ನು ಸರ್ಕಾರನೇ ನಾವು ಯಾವುದೂ ರೀತಿ ನಾವು ಟ್ಯಾಕ್ಸ್ ಪೇಯರ್ ಅಲ್ಲ, ಯಾವುದೇ ರೀತಿಯಾಗಿ ನಾವು ಒಂದು ಗೌರ್ಮೆಂಟ್ ಜಾಬಲ್ಲೂ ಕೂಡ ಇಲ್ಲ ಅನ್ನೋರು, ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರನ್ನು ಅಥವಾ ಗ್ರಾಮವನ್ನು ತಾಲೂಕು ಆಫೀಸಲ್ಲಿ ಹೋಗಿ ಚೆಕ್ ಮಾಡಿಸಿ ಏನಾಗಿದೆ ಅನ್ನೋದು ಅವರು ನಿಮ್ಮ ಸ್ಟೇಟಸ್ನ ಕ್ಲಾರಿಫೈ ಮಾಡ್ತಾರೆ. ಸೊ ಇನ್ನು ಕೆಲವರು ಏನು ಹೇಳ್ತಾ ಇದ್ದೀರಾ, ನಮ್ಗೆ ಇಪ್ಪತ್ತನೇ ಕಂತಂಕ ಹಣ ಬಂದಿದೆ. ಇದು ಸರ್ಕಾರಕ್ಕೆ ಗೊತ್ತಾಗುವಂತ ವಿಚಾರ. ಯಾಕಂದ್ರೆ ಸ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ರು, ನಾವು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಹಾಕ್ಬಿಟ್ಟಿದೀವಿ ಅಂತ ಹೇಳಿದ್ರಲ್ವಾ. ಸೊ ಇದು ಅವರೊಂದು ಕನ್ಫ್ಯೂಷನ್ ಅಲ್ಲಿ ಹೇಳಿರ್ಬೋದು ಅಥವಾ ಕ್ಲಾರಿಟಿಯಾಗೆ ಹೇಳಿರ್ಬೋದು. ಆದ್ರೆ ಜನ ಏನ್ ಹೇಳ್ತಾರೆ, ನಮ್ಗೆ ಹಣ ಬಂದಿಲ್ಲ, ಸೊ ನಮ್ಗೆ ಹಣ ಬಂದಿಲ್ಲ ಅನ್ನೋದು ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ರು. ಆದ್ರೆ ಈಗ ನೀವು ನೋಡಿದ್ರೆ ಹಣ ಬಂದಿಲ್ಲ ಅಂದ್ಮೇಲೆ ಮತ್ತೆ ಯಾಕೆ ಇಪ್ಪತ್ತನೇ ಕಂತಕ ಮಾತ್ರ ಹಣ ಬಂದಿದೆ ಜನ ಅಂತ ಹೇಳ್ತಾರೆ ಅನ್ನೋದು ಕೇಳೋರಿಗೆ ಡೌಟ್ ಇರುತ್ತೆ. ಈಗ ನಿಜ ಹೇಳ್ಬೇಕು ಅಂದ್ರೆ ಎಲ್ಲರಿಗೂ ಕೂಡ ಇಪ್ಪತ್ತನೇ ಕಂತಂಕ ಮಾತ್ರ ಹಣ ಸಿಕ್ಕಿರೋದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಯಾರೆಲ್ಲ ಪಡ್ಕೊಂಡಿದ್ದೀರಲ್ಲ ಅವರಿಗೆಲ್ಲ ಇಪ್ಪತ್ತನೇ ಕಂತಂಕ ಹಣ ಪಡ್ಕೊಂಡಿದ್ದಾರೆ. ಹಾಗೇನೆ ನಲವತ್ತು ಸಾವಿರ ರೂಪಾಯಿಯಷ್ಟು ಅವರಿಗೆ ಹಣ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸೊ ಈಗ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಮತ್ತೆ ಬಿಡುಗಡೆ ಆಗಿದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ ಅಂತ ನೀವು ಕೇಳಿದರೆ, ಹೌದು, ಇದನ್ನ ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಏನಂತ ಅಂದ್ರೆ, ಸೊ ನಾನು ನಿಮ್ಗೆ ಇಲ್ಲಿ ಹೇಳಿರುವಂಥದ್ದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅವರೊಂದು ಕ್ಲಾರಿಟಿ ಇಲ್ಲದೆ ಅಥವಾ ಕನ್ಫ್ಯೂಷನ್ ಅಲ್ಲಿ ಹೇಳಿರುವಂತ ಮಾತು. ಬಟ್ ಹಣವನ್ನ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಹಾಗಾದ್ರೆ ಇನ್ ಮುಂದೆ ಹಾಕಲ್ವಾ ಅಂದ್ರೆ ಖಂಡಿತ ಹಾಕ್ತಾರೆ. ಸೊ ಯೋಚನೆ ಮಾಡೋದ್ ಬೇಡ, ಡೆಫಿನೆಟ್ಲಿ ಆಗಿ ಹಣ ಸಿಗತ್ತೆ. ಸೊ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ನಾನು ಅಷ್ಟೇ ಅಪ್ಡೇಟ್ ಕೊಡ್ಬೋದು. ಇಲ್ಲ ಹಣ ಹಾಕ್ತಾರೆ ಅಂತ ಹೇಳಿ ಮತ್ತೆ ಹಾಕಿಲ್ಲ ಅಂದ್ರೆ ಏನ್ ಮಾಡೋದು, ಹಣ ಹಾಕಿದೀವಿ ಅಂತ ಹೇಳ್ಬಿಟ್ಟು ಆಮೇಲೆ ನೆಕ್ಸ್ಟ್ ಹಾಕಿಲ್ಲ ಅಂದ್ರೆ ಏನ್ ಮಾಡೋದು ಅನ್ನೋದು ಎಲ್ಲರಿಗೂ ಕೂಡ ಗೊಂದಲ ಇರುತ್ತೆ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ, ಇದೊಂದು ಅವ್ರ ಕನ್ಫ್ಯೂಷನ್ ಅಂತ ಹೇಳಿರುವಂತ ಮಾತು. ಸೊ ಇದು ಅವ್ರಿಗೊಂದು ಕನ್ಫ್ಯೂಷನ್ ಆಗಿರುತ್ತೆ. ಬಟ್ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಮುಂಚೆ ಎಲ್ಲ ಸರ್ಕಾರನೇ ಡೈರೆಕ್ಟ್ ಆಗಿ ಮಹಿಳಾ ಖಾತೆಗೆ ಹಣ ಜಮಾ ಆಗ್ತಿತ್ತು. ಈಗ ಹಾಗಾಗ್ತಾ ಇಲ್ಲ. ಹಣಕಾಸು ಇಲಾಖೆಯಿಂದ ಸೊ ನೆಕ್ಸ್ಟ್ ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬರುತ್ತೆ. ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯಿಂದ ನೆಕ್ಸ್ಟ್ ನೀವು ನೋಡ್ಬೋದು ಸ್ಟೇಟ್ ನಿಮ್ಮ ಜಿಲ್ಲಾ ಪಂಚಾಯತಿಗೆ ಬರುತ್ತೆ. ಜಿಲ್ಲಾ ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿ ಹೋಗಿ ಅಲ್ಲಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಫೀಸಿಗೆ ಹೋಗಿ ಸೊ ನಿಮ್ಮ ನಿಮ್ಮ ಊರಲ್ಲಿರುವಂತಹ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನು ಹಾಕಿದರೆ ಅವರವರ ಖಾತೆಗೆ ಹೋಗುವಂಥದ್ದು. ಮುಂಚೆ ಏನಾಗಿತ್ತು, ಡೈರೆಕ್ಟ್ ಆಗಿ ಹಣಕಾಸು ಇಲಾಖೆಯಿಂದ ಗೃಹಲಕ್ಷ್ಮಿಯವರ ಖಾತೆಗೆ ಬರ್ತಾ ಇತ್ತು. ಈಗ ಹಂಗಾಗ್ತಾ ಇಲ್ಲ. ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೋಗಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿಮ್ಮ ಜಿಲ್ಲೆಗೆ ಹೋಗಿ, ಜಿಲ್ಲೆಯಿಂದ ತಾಲೂಕಿಗೆ ಬಂದು ಈ ರೀತಿಯಾಗಿ ಹಣ ಡಿವೈಡ್ ಆಗ್ತಾ ಇದೆ. ಅದಕ್ಕೋಸ್ಕರ ಗೊಂದಲ ಆಗಿರುವಂಥದ್ದು. ಬಟ್ ಹಣ ಜಮಾ ಆಗ್ತಾ ಇದೆ ಮತ್ತೆ ಬಂದಿದೆ ಅಂತ ಹೇಳ್ತಾ ಇದ್ದೀರಲ್ಲ ಅಂದ್ರೆ, ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಟ್ಟಿರೋಂಥ ಅಪ್ಡೇಟ್ಗೆ ಸೊ ಕನ್ಫ್ಯೂಷನ್ ಆಗಿರುವಂಥದ್ದು. ಯಾರಿಗೂ ಹಣ ಬಂದಿಲ್ಲ, ಅವರು ಕೂಡ ಒಂದು ಕನ್ಫ್ಯೂಷನ್ ಅಲ್ಲೇ ಹೇಳಿರುವಂತಹ ಮಾತು. ಬಟ್ ಮತ್ತೆ ಯಾವಾಗ ಹಣ ಬರತ್ತೆ, ಹಣ ಬರಲ್ವೇ ಇಲ್ವಾ ಅಂತ ಕೇಳಿದರೆ ಖಂಡಿತ ಹಣ ಬರುತ್ತೆ. ಯಾಕಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ. ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಹಾಗೇನೆ ಜೊತೆಗೆ ಮಹಿ ನೀವು ಕರೆಂಟ್ ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಹಾಗೇನೆ ಉಚಿತ ಬಸ್ ಪ್ರಯಾಣ ಇರ್ಬೋದು. ಸೊ ಈ ಎಷ್ಟು ಯೋಜನೆಗಳನ್ನ ಕೊಟ್ಟಾಗ ಸರ್ಕಾರಕ್ಕೂ ಕೂಡ ಹಣ ಬೇಕಾಗತ್ತೆ, ಹಾಗೆ ಬೇರೆ ಬೇರೆ ಯೋಜನೆಗಳಿಗೂ ಹಣ ಬಿಡುಗಡೆ ಮಾಡ್ಬೇಕಾಗತ್ತೆ. ಈ ಒಂದು ಕಾರಣದಿಂದ ಡಿಲೇ ಆಗ್ಬೋದು. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಹಣವನ್ನ ಹಾಕ್ತಾರೆ. ಹಣ ಹಾಕಿಲ್ಲ ಅಂದ್ರೆ ನೆಕ್ಸ್ಟ್ ಮುಂಬರುವ ಎಲೆಕ್ಷನ್ಗಳಲ್ಲಿ ಜನರು ಕೂಡ ನಂಬಕ್ಕೆ ಸ್ವಲ್ಪ ಯೋಚನೆಯನ್ನ ಮಾಡ್ತಾರೆ. ಸರ್ಕಾರ ಡೆಫಿನೆಟ್ಲಿ ಆಗಿ ಹಣವನ್ನ ವರ್ಗಾವಣೆಯನ್ನ ಮಾಡುತ್ತೆ ಅಂತ ನಾನು ಹೇಳ್ತೀನಿ.
ಸ್ನೇಹಿತರೆ, ಇದನ್ನ ಎಷ್ಟು ಜನ ಗೃಹಲಕ್ಷ್ಮಿ ಯೋಜನೆ ಹಣದ ಮೇಲೆ ತುಂಬಾ ಜನ ಡಿಪೆಂಡ್ ಆಗಿದ್ದಾರೆ ಅಂತ ಹೇಳೋದಾದ್ರೆ, ಡಿಪೆಂಡ್ ಅನ್ನೋದಕ್ಕಿಂತ ಅನಿವಾರ್ಯ ಅಂತ ಹೇಳ್ಬೋದು ಇದು. ಯಾಕಂದ್ರೆ ಕೆಲವೊಂದಿಷ್ಟು ಜನ ಮನೆಯಲ್ಲಿ ತುಂಬಾ ವಯಸ್ಸಾಗಿದ್ದವರು ಇರ್ತಾರೆ, ಕೆಲವ್ರ ಮನೆಯಲ್ಲಿ ಹೆಲ್ತ್ ಇಶ್ಯೂ ಇಂದ ಇರೋರು ಇರ್ತಾರೆ. ಸೊ ಇವತ್ತು ನನಗೆ ಒಬ್ರು ವಾಟ್ಸಪ್ ಮುಖಾಂತರ, ನಾನೀಗ ಸೀರೆ ಬಿಸ್ನೆಸ್ಸಿಗೆ ಒಂದು ವಿಡಿಯೋವನ್ನು ಹಾಕಿದ್ದೆ, ಆ ವಿಡಿಯೋದ ಜೊತೆಗೆ ನೀವು ನೋಡಿರ್ಬೋದು, ಹಿಂದಿನ ವಿಡಿಯೋದಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ನಲ್ಲ, ಶೇರ್ ಮಾಡಿದಾಗ ಒಬ್ರು ಪಾಪ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಟ್ರು. ಸೊ ಅವರು ನಾನು ಅವರು ನೆಕ್ಸ್ಟ್ ಪೂರ್ತಿಯಾಗಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರ ಜೊತೆ ಶೇರ್ ಮಾಡ್ಕೊತೀನಿ. ಅವರು ದಾವಣಗೆರೆಯವರಾಗ್ತಾರೆ. ಒಂದು ಆಕ್ಸಿಡೆಂಟಲ್ಲಿ ಅವರಿಗೆ ಬ್ರೈನ್ನಾಗೆ ತಲೆಗೆ ಪೆಟ್ಟಾಗಿರತ್ತೆ, ಫುಲ್ ಒಂದು ಕಡೆ ಅವರಿಗೆ ಸ್ವಾಧೀನವನ್ನೇ ಕಳ್ಕೊಂಡಿದ್ದಾರೆ. ಪಾಪ ಅವರಿಗೆ ಫುಲ್ ಸ್ಟಿಚಸ್ ಹಾಕ್ಬಿಟ್ಟಿದ್ದಾರೆ ತಲೆಗೆಲ್ಲ. ಪಾಪ ತುಂಬಾನೇ ಅವರಿಗೆ ಯಾವುದೇ ರೀತಿ ಕೆಲಸ ಮಾಡೋಕ್ಕಾಗಲ್ಲ, ಎರಡು ಮಕ್ಕಳು ಕೂಡ ಇದ್ದಾರೆ. ಸೊ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ ಅವರು. ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರತ್ತೆ ಏನೋ ಒಂದು ಅವರಿಗೆ ಪಾಪ ಕೆಲಸ ಮಾಡೋಕ್ಕೆ ಯಾವುದೇ ಕಾರಣಕ್ಕಾಗದೇ ಇಲ್ಲ. ಯಾಕಂದ್ರೆ ಸೊ ಅವರಿಗೆ ತಲೆಗೆ ಆಪರೇಷನ್ ಕೂಡ ಆಗಿದೆ. ಜೊತೆಗೆ ಅವರು ನಾವು ಹೇಳ್ತಿರೋ ಸುಳ್ಳ ನಿಜನ ಅನ್ನೋದಕ್ಕೆ ಅವರು ಪ್ರೂಫ್ ಸಮೇತ ವಿಡಿಯೋ ಮಾಡಿ ಕಳಿಸಿದ್ದಾರೆ. ಜೊತೆಗೆ ಅವ್ರ ಸ್ಟಿಚಸ್ ಆಗಿರುವಂತಹ ಎಲ್ಲದನ್ನು ಕೂಡ ಕಳಿಸಿದ್ದಾರೆ. ಮೇಡಮ್ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾರು ಚಿಕ್ಕ ಮಟ್ಟದಲ್ಲಾದ್ರು ನಮಗೆ ಸಹಾಯ ಮಾಡಲಿ ಅಂತ. ಫೋನ್ಪೇ ಸ್ಕ್ಯಾನರ್ ಆಗಿರ್ಬೋದು, ಜೊತೆಗೆ ನೀವು ನೋಡ್ತಾ ಇರ್ಬೋದು ಫೋನ್ಪೇ ನಂಬರ್ ಕೂಡ ಕಳಿಸಿದ್ದಾರೆ ಅವರು. ಸೊ ಅವ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ನ ತಗೊಂಡು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ನಿಮ್ಮಲ್ಲಿ ಯಾರಿಗಾದರೂ ದಯವಿಟ್ಟು ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಹತ್ತು ರೂಪಾಯಿ ಆಗಿರ್ಬೋದು, ಇಪ್ಪತ್ತು ರೂಪಾಯಿ ಆಗಿರ್ಬೋದು ಸಹಾಯ ಮಾಡಿ, ಅವ್ರಿಗೂ ಕೂಡ ಸಹಾಯ ಆಗತ್ತೆ. ಯಾಕಂದರೆ ಒಬ್ಬರಿಗೆ ಒಂದು ಹತ್ತು ಇಪ್ಪತ್ತು ಒಂದು ಐವತ್ತು ರೂಪಾಯಿ ಸಹಾಯ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಈಗಿನ ನಾವು ಏನೋ ಒಂದು ಗೋಬಿ ಮಂಚೂರಿ ತಿಂದು ಅಥವಾ ಪಾನಿಪುರಿ ತಿಂದು ವೇಸ್ಟ್ ಮಾಡಿಬಿಡ್ತೀವಿ, ಆ ಖರ್ಚನ್ನ ತಿಂತೀವಿ. ಆದರೆ ಇದೊಂದು ರೀತಿಯಲ್ಲಿ ಚಿಕ್ಕ ಮಟ್ಟಿಗೆ ಸಹಾಯ ಆದರೆ ಅವರಿಗೆ ದೊಡ್ಡ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಅವ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲದನ್ನು ಡೀಟೇಲ್ಸ್ ಆಗಿ ಕೊಡ್ತೀನಿ. ಸೊ ದಯವಿಟ್ಟು ಅವರಿಗೆ ಒಂದು ಚಿಕ್ಕ ಮಟ್ಟದಲ್ಲಿ ಸಹಾಯ ಆಗಲಿ ಅನ್ನೋದು ನನ್ನ ಅಭಿಪ್ರಾಯ. ಸೊ ಅವರು ಕಾಂಟ್ಯಾಕ್ಟ್ ನಂಬರ್ ಬೇಕು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಾನೊಂದು ನಿಮಗೆ ಎಷ್ಟು ಅವರು ಹೇಳ್ತಾ ಇದ್ರು ಗೃಹಲಕ್ಷ್ಮಿ ಯೋಜನೆ ಹಣ ಯಾಕೆ ಬಂದಿಲ್ಲ ಮೇಡಮ್, ಡಿಲೇ ಆಗ್ತಾ ಇದೆ ಅಂದಾಗ, ಸೊ ನನಗೆ ಬರತ್ತೆ ಮೇಡಮ್ ಅಂತ ಫಸ್ಟ್ ಹೇಳಿದೆ ನಾನು. ಆಮೇಲೆ ಅವರೆಲ್ಲ ಫೋಟೋ ವೀಡಿಯೋಸ್ನ ಕಳಿಸಿದಾಗ ನಂಗೆ ತುಂಬಾ ಬೇಜಾರಾಯಿತು. ಸೊ ಕಂಪ್ಲೀಟ್ ವಿಡಿಯೋನ ತಿಳಿಸ್ಕೊಂಡು ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.